ನನ್ನ ಪ್ರಕಾರದಲ್ಲಿ ಇಂತಹ ಮಾನಸಿಕತೆ ಇರುವಂಥ ವ್ಯಕ್ತಿಗಳು ಈ ಪ್ರಪಂಚದಲ್ಲ, ಈ ಭೂಮಿಯಲ್ಲಿ ಒಂದು ಇರುವೆಯಾಗಿ ಬದುಕಲಿಕ್ಕೂ ಕೂಡ ಅವರಿಗೆ ಯಾವುದೇ ರೀತಿಯ ಹಕ್ಕಿಲ್ಲ. ಈ ವಿಚಾರದಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಮುಖ್ಯವಾಗಿ ಸೌಜನ್ಯ ಪ್ರಕರಣವನ್ನು ನಾವು ನೋಡ್ತೀವಿ. ಸೌಜನ್ಯ ಪ್ರಕರಣದಲ್ಲೂ ಕೂಡ ಆ ವ್ಯಕ್ತಿ ಬೇರೆ ಊರಿಂದ ಬಂದಿದ್ದವನು, ಬೇರೆ ರಾಜ್ಯ ಆಗಿಲ್ಲದೆ ಇರ್ಬೋದು. 5 ವರ್ಷದ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಭಯಪಟ್ಟು ಆಕೆಯನ್ನ ಸಾಯಿಸಿದ್ದು ಅವನು ಸರಿ ಅಂತಂದ್ರೆ, I am really sorry, ಇವನು ಸತ್ತಿದ್ದು ಸರಿ.
ಈಕಿ ಹಿಂಗೆ ಹೋಗ್ಕಳಂತ ನನ್ನ ಕನಸ್ನಾಗೂ ಅನ್ಕೊಂಡಿರ್ಲಿಲ್ಲ ರೀ, ನನ್ನ ಕನಸ್ನಾಗೂ ಅನ್ಕೊಂಡಿರ್ಲಿಲ್ಲ.
ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ಮ ಮನೇಲಿ ಒಂದು 5 ವರ್ಷದ ಮಗು ಇರುತ್ತೆ, ಆಚೆ ಆಟ ಆಡ್ತಾ ಕೂತಿರುತ್ತೆ. ಒಂದು 10 ನಿಮಿಷ ಬಂದು ಆಚೆ ಇದ್ದಾಗ ನೋಡಿದಾಗ ಅಪ್ಪ ಅಮ್ಮಂಗೆ ಆ ಮಗು ಕಾಣಿಸ್ಲಿಲ್ಲ ಅಂತಂದ್ರೆ ಏನಾಗ್ಬೋದು? ಅದೇ ಪ್ರಕರಣ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದಿದ್ದು ನಿನ್ನೆ. ನಿನ್ನೆ ಬೆಳಕಿಗೆ ಬಂದು ಆ ಆರೋಪಿಯನ್ನ ಅನ್ನಪೂರ್ಣ ಅನ್ನುವಂತಹ PSI encounter ಮಾಡೋವರೆಗೂ ಈ ಒಂದು ಪ್ರಕರಣ ಹೋಯ್ತು. ಏನಕ್ಕೆ ಈ ಪ್ರಕರಣ ಇಷ್ಟು ದೊಡ್ಡ ಸುದ್ದಿ ಆಗ್ತಾ ಇದೆ, ರಾಜ್ಯಾದ್ಯಂತ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ರಾಜಕಾರಣಿಗಳು ಇದಕ್ಕೆ ರಿಯಾಕ್ಟ್ ಕೊಡ್ತಾ ಇದ್ದಾರೆ ಅಂತಂದ್ರೆ, ಈ ಪ್ರಕರಣ ಇಡೀ ಮಾನವ ಸಮುದಾಯಕ್ಕೆ, ನಾಗರಿಕ ಸಮಾಜಕ್ಕೆ ತಲೆ ತಗ್ಗಿಸುವಂತಹ ಒಂದು ಪ್ರಕ್ರಿಯೆಯನ್ನು ಉಂಟು ಮಾಡಿದೆ ಅಂತಂದ್ರೆ ನೀವೆಲ್ಲರೂ ನಂಬಲೇ. 5 ವರ್ಷದ ಮಗು ಆಚೆ ಆಟ ಆಡ್ತಾ ಕೂತಿರುತ್ತೆ. ಒಬ್ಬ ಸುಮಾರು ದಿನಗಳಿಂದ ಪೇಂಟಿಂಗ್ ಕೆಲಸ ಮಾಡಿಕೊಂಡು, ಗಾರೆ ಕೆಲಸ ಮಾಡಿಕೊಂಡು, ಕೂಲಿ ಕೆಲಸ ಮಾಡಿಕೊಂಡು ಬದುಕ್ತಾ ಇರುವಂಥ ವ್ಯಕ್ತಿ, ಅಬಾಂಡೆಂಡ್ ಹೌಸಸ್ನಲ್ಲಿ ಜೀವನ ಮಾಡ್ತಾ ಇರುವಂಥ ವ್ಯಕ್ತಿ ಆ ಮಗುವಿಗೆ ಚಾಕ್ಲೇಟ್ ತೋರಿಸ್ತಾನೆ, ಬಾ ನಿನ್ನ ಜೊತೆ ಮಾತಾಡಬೇಕು ಅಂತ ಕರೀತಾರೆ. ಆ ಮಗು ಚಾಕ್ಲೇಟ್ ಆಸೆಗೋ, ಅವನ ಜೊತೆ ಮಾತಾಡೋ ಖುಷಿಗೋ, ಒಬ್ಬ ಹೊಸ ಹೊಸ ವ್ಯಕ್ತಿ ನೋಡ್ತಾ ಇದ್ದೀನಿ ಅನ್ನುವಂತಹ ಉತ್ಪ್ರೇಕ್ಷೆಲೋ ಸಣ್ಣ ಮಕ್ಕಳುಗಳು ಅವನ ಹಿಂದೆ ಹೊಟ್ಟೋಗಿದೆ. ಆ ಹೆಣ್ಮಗು ಅವನ ಹಿಂದೆ ಹೋದ್ಮೇಲೆ ಆ ಹೆಣ್ಮಗುನ ಒಂದು ಶೆಡ್ ಕರ್ಕೊಂಡು ಹೋಗ್ತಾನೆ. ಶೆಡ್ ಕರ್ಕೊಂಡೋಗಿ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟಂತಹ ವ್ಯಕ್ತಿ ಆಕೆ ಕೂಗ್ಲಿಕ್ಕೆ ಆರಂಭ ಮಾಡ್ತಾಳೆ, ಕಿರ್ಚ್ಲಿಕ್ಕೆ ಆರಂಭ ಮಾಡ್ತಾಳೆ, ಅಳಕ್ಕೆ ಆರಂಭ ಮಾಡ್ತಾಳೆ. ಆರಂಭ ಮಾಡ್ತು ಅನ್ನುವಂತಹ ಕಾರಣಕ್ಕೆ ಕೋಪದಿಂದ ಉದ್ರೇಕನಾಗಿದ್ದಂತಹ ವ್ಯಕ್ತಿಯ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅನ್ನುವಂಥ ಕಾರಣಕ್ಕೆ ಆ ವ್ಯಕ್ತಿಯೇ ಆಕೆಯ ಕತ್ತನ್ನ ಅಮುಕಿ ಸಾಯಿಸ್ತಾನೆ. ಜಸ್ಟ್ ಇಮ್ಯಾಜಿನ್, ನಾನು ಅದಕ್ಕೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಂತಂದಿದ್ದು, 5 ವರ್ಷದ ಹೆಣ್ಮಗು ನನ್ನ ಮನೆಯಲ್ಲಿರುವಂತಹ ಹೆಣ್ಮಗು ಈ ರೀತಿಯಾಗಿದ್ರೆ ಏನ? ನಾವು ಬಹಳಷ್ಟು ಪ್ರಕರಣಗಳನ್ನ ನೋಡ್ತಾ ಇರ್ತೀವಿ, ಹೊರ ರಾಜ್ಯಗಳಿಂದ ಬಂದಂತಹ ವ್ಯಕ್ತಿಗಳೇ ಈ ರೀತಿ ಕೆಲಸಗಳನ್ನ ಮಾಡಿರ್ತಾರೆ. ಯಾಕೆ ಅಂತಂದ್ರೆ ಆ ಊರಿನಲ್ಲಿದ್ದಂತಹ ವ್ಯಕ್ತಿ ಈ ಒಂದು ಧೈರ್ಯಕ್ಕೆ ಕೈ ಹಾಕಲ್ಲ ಅನ್ನುವಂಥದ್ದು ಏನಕ್ಕೆ ಅಂದ್ರೆ ಬೇಗ ಸಿಕ್ಕಾಕೊಬಿಡ್ತೀವಿ ಅನ್ನುವಂಥ ಭಯ. ಅದೇ ಬೇರೆ ಊರಿಂದ ಬಂದಿರ್ತಾನಲ್ಲ, ಅಪ್ಪಿತಪ್ಪಿ ಈ ರೀತಿ ಇನ್ಸಿಡೆಂಟ್ಗಳಾದಾಗ ನಾವು ಊರು ಬಿಟ್ಟು ಹೊಟ್ಟೋಗ್ಬೋದಾ, ಊರು ಬಿಟ್ಟು ಆಚೆ ಹೋಗ್ಬಿಟ್ರೆ ಏನು ಪರಿಸ್ಥಿತಿ, ಈ ಎಲ್ಲ ಲೆಕ್ಕಾಚಾರಗಳಲ್ಲಿ ಮಾಡ್ತಿರ್ತಾರೆ. ಆ ಮಾನಸಿಕತೆಗೆ ತಪ್ಪು ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಸಣ್ಣ ಜ್ಞಾನ ಕೂಡ ಅವ್ರ ಮನಸ್ಸಲ್ಲಿರಲ್ಲ. ನಾನು ಮಾಡ್ತಾ ಇರುವಂಥದ್ದೆಲ್ಲ ಕರೆಕ್ಟಾಗಿದೆ, ನಾನು ಕರೆಕ್ಟಾಗೇ ಮಾಡ್ತಾ ಇದ್ದೀನಿ, ನನ್ನ ಆಸೆಯನ್ನು ತೀರಿಸ್ಕೊಳ್ಳಿಕ್ಕೆ ಯಾವ ಜೀವಕ್ಕೆ ಯಾವ ರೀತಿಯ ನೋವಾದರೂ ಪರವಾಗಿಲ್ಲ ಅನ್ನುವಂಥ ಮಾನಸಿಕತೆ ಈ ರೀತಿಯ ಸೈಕೋಪಾತ್ಗಳ ಮನಸ್ಸಿನಲ್ಲಿ ಇರುತ್ತೆ.
ಈ ವ್ಯಕ್ತಿ ಬಿಹಾರದ ಮೂಲದವನು. ಬಿಹಾರದಿಂದ ಬಂದು ಇಲ್ಲಿ ಅದು ಇದು ಕೆಲಸ ಮಾಡಿಕೊಂಡು, ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ತನ್ನ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಆ ವ್ಯಕ್ತಿಗೆ ಆ ಚಿಕ್ಕ ಮಗು ಅವನ ಕಾಮತೃಷೆಯಿಂದ, ಅವನ ಕಾಮದೃಷ್ಟಿಯಿಂದ ಯಾವ ರೀತಿ ಕಾಣಿಸ್ತೋ ನನಗೆ ಗೊತ್ತಿಲ್ಲ. ಆದರೆ ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದೇ. ಇದಾದ ಮೇಲೆ ಪ್ರತಿಭಟನೆಗಳ ಆರಂಭ ಆಗ್ತವೆ. ಅಲ್ಲಿನ ನಾಗರಿಕರು, ಅಲ್ಲಿನ ಸಮಾಜ ಬಂಧುಗಳು ಅಥವಾ ಅಲ್ಲಿನ ಹೋರಾಟಗಾರರೇನಿದ್ದಾರೆ ಅವರು ನಮಗೊಪ್ಪಿಸಿ ಅವನನ್ನ, ನಾವು ಗುಂಡಿಗೆ ಕೊಲ್ತೀವೋ, ನಾವು ಒಡೆದು ಕೊಲ್ತೀವೋ, ನಮಗ್ ಬಿಟ್ಟಿದ್ದು, ನಮಗೊಪ್ಪಿಸಿ ಅಂತ ಆರಂಭ ಆಗುತ್ತೆ.
ಮುಂದ ಎನ್ಕೌಂಟರ್ ಆಗ್ಬೇಕ್ರಿ. ಹೊರಗ್ ದೇಶದೊಳಗ ತಲಿ ಕತ್ತರಿಸಿ ಅವ್ರಿಗೆ ಪನಿಷ್ಮೆಂಟ್ ಕೊಡ್ತಾರ. ನಮ್ ಹುಬ್ಳಿನಾಗ ಅವ್ರ ಸೇಮ್ ಆಗ್ಬೇಕ. ಅವ್ರ್ದ ಎನ್ಕೌಂಟರ್ ಆಗ್ಬೇಕ, ನಮ್ ಮುಂದೆ ಎನ್ಕೌಂಟರ್ ಆಗ್ಬೇಕ ಅವಂದು. ಇಲ್ಲಾಂದ್ರೆ ತಪ್ಪ್ ಕೊಡ್ರಿ, ನಾವು ಮಾಡ್ತೀವಿ.
ಆದರೆ ಪೊಲೀಸ್ ಇಲಾಖೆ ತನ್ನ ಚುರುಕಾದ ಮಾಹಿತಿಯಿಂದ ಆ ವ್ಯಕ್ತಿಯನ್ನ ಬಂಧಿಸ್ತಾರೆ. ಕರ್ಕೊಂಡು ಹೋಗ್ಬೇಕಾದ್ರೆ ಅವನು ಜೀಪಿನ ಮೇಲೆ ಕಲ್ಲು ತೂರಾಟ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಜೀಪಿನ ಮೇಲೆ ಯಾವಾಗ ಕಲ್ಲು ತೂರಕ್ಕೆ ಪ್ರಯತ್ನ ಪಡ್ತಾನೆ, ಅದು ಕೆಲವೊಂದಷ್ಟು ಪೊಲೀಸ್ ಸಿಬ್ಬಂದಿಗಳ ಮೇಲೆ ಕಲ್ಲು ತೂರಾಟ ಮಾಡ್ತಾನೆ. ಅವರ ಪ್ರಾಣಕ್ಕೆ ಯಾವಾಗ ಹಾನಿಯಾಗುತ್ತೆ ಅಂತ ಹೇಳ್ತಾರೋ ಆಗ ಅವರು 2 ಏರ್ ಫೈರನ್ನು ಮಾಡ್ತಾರೆ. ಏರ್ ಫೈರನ್ನು ಮಾಡಿದ ಮೇಲೂ ಅವನು ನಿಲ್ಲಿಸದೇ ಇದ್ದ ಕಾರಣ ಅವನ ಬೆನ್ನಿಗೆ ಮತ್ತು ಎದೆಗೆ ಗುಂಡನ್ನು ತಾಕಿಸಿ ಅವನನ್ನು ಸಾಯಿಸುವಂಥ ಕೆಲಸ ಮಾಡ್ತಾರೆ. I mean ಎನ್ಕೌಂಟರ್ನ ಮಾಡ್ತಾರೆ. ಇಂಥ ಪಾಪಿಗಳನ್ನ ಎನ್ಕೌಂಟರ್ ಮಾಡಿದ್ದು ಸರಿಯಾ ತಪ್ಪಾ ಅನ್ನುವಂಥ ಆಲೋಚನೆ ನಿಮ್ಮ ಮನಸ್ಸಿನಲ್ಲಿ ಬರ್ಬೋದು. ನನ್ನ ಪ್ರಕಾರದಲ್ಲಿ ಇಂತಹ ಮಾನಸಿಕತೆ ಇರುವಂಥ ವ್ಯಕ್ತಿಗಳು ಈ ಪ್ರಪಂಚದಲ್ಲ, ಈ ಭೂಮಿಯಲ್ಲಿ ಒಂದು ಇರುವೆಯಾಗಿ ಬದುಕಲಿಕ್ಕೂ ಕೂಡ ಅವರಿಗೆ ಯಾವುದೇ ರೀತಿಯ ಹಕ್ಕಿಲ್ಲ. ಒಂದು 5 ವರ್ಷದ ಹೆಣ್ಣುಮಕ್ಕಳು ಯೋಚನೆ ಮಾಡಿ ಯಾವ ರೀತಿ ಇರ್ಬೋದು ಪರಿಸ್ಥಿತಿ. ಇದನ್ನು ನಾನು ಇವತ್ತು ಈ ಕೇಸನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಹೊರ ರಾಜ್ಯದಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರ ಮೇಲೆ ನಿಮ್ಮ ನಿಗಾ ಇರಲಿ. ನಿಮ್ಮ ಮನೇಲಿ ಎಸ್ಪೆಷಲಿ ಹೆಣ್ಮಕ್ಳಿದ್ದಾಗ, ಚಿಕ್ಕ ಮಕ್ಕಳಿದ್ದಾಗ ಸ್ವಲ್ಪ ಜವಾಬ್ದಾರಿಯುತವಾಗಿ ನೋಡ್ಕೊಳ್ಳಿ. ಎಲ್ಲರನ್ನ ಡೌಟಿಂದನೇ ನೋಡ್ಬೇಕಾ, ಎಲ್ರೂ ಇಂಥ ಇಂಥ ಮಾನಸಿಕತೆ ಇರ್ತಾರ ಅಂತ ಅನ್ನಿಸ್ಬೋದು. ಎಲ್ಲರೂ ಇರದೇ ಇರ್ಬೋದು, ಎಲ್ಲರೂ ಒಳ್ಳೆಯವರು ಆಗಿರ್ಬೋದು. ಆದರೆ ನನ್ನ ಮನೆ ಮಗಳಿಗಾದಾಗ ನಾನು ನೋವು ಪಡೋದಕ್ಕಿಂತ ಈ ರೀತಿ ಪ್ರಕರಣಗಳಾಗ್ಲಿಕ್ಕಿಂತ ಮುಂಚೆನೆ ನಾವು ಎಚ್ಚೆತ್ಕೊಬಿಟ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಇನ್ನೊಂದು ಈ ವಿಚಾರದಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಮುಖ್ಯವಾಗಿ ಸೌಜನ್ಯ ಪ್ರಕರಣವನ್ನು ನಾವು ನೋಡ್ತೀವಿ. ಸೌಜನ್ಯ ಪ್ರಕರಣದಲ್ಲೂ ಕೂಡ ಆ ವ್ಯಕ್ತಿ ಬೇರೆ ಊರಿಂದ ಬಂದಿದ್ದವನು, ಬೇರೆ ರಾಜ್ಯ ಆಗಿರದೇ ಇರ್ಬೋದು, ಬೇರೆ ಊರಿಂದ ಬಂದು ಟೆಂಟ್ನಲ್ಲಿ ಅದರಲ್ಲಿ ಇದರಲ್ಲಿ ವಾಸ ಮಾಡ್ತಿದ್ದಂಥ ವ್ಯಕ್ತಿ. ನಾನು ಸಂತೋಷ್ ರಾವ್ನೇ ಅಪರಾಧಿ ಅಂತ ಹೇಳ್ತಾ ಇಲ್ಲ ಅಥವಾ ಆರೋಪಿ ಅಂತ ಹೇಳ್ತಾ ಇಲ್ಲ. ಆದರೆ ಸಸ್ಪೆಕ್ಟ್ ನಾವೆಲ್ಲಿ ಕಂಪೇರ್ ಮಾಡಿದ್ರೆ ಎಲ್ಲೆಲ್ಲಿಂದ ಏನೇನು ಕನೆಕ್ಟ್ ಆಗುತ್ತೆ ಅನ್ನೋದಕ್ಕೆ ನಾವು ಯೋಚನೆ ಮಾಡ್ತಾ ಇರೋಂಥ. ಅವನು ಇದೇ ರೀತಿ ತನ್ನ ಜೀವನ ಶೈಲಿಯನ್ನು ನಡೆಸ್ಕೊಳ್ತಾ ಇದ್ದಂಥವನು, ಸಣ್ಣ ಪುಟ್ಟ ಕೂಲಿ ಕೆಲಸ, ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥವನು. ಇಂಥವ್ರಿಗೆ ಪೊಲೀಸ್ ಮಾಡಿದಂತಹ ಕೃತ್ಯ ಸದ್ಯಕ್ಕೆ ಸ್ವಲ್ಪ ಖಾರ ಅಂತ ಅನ್ಸಿರ್ಬೋದು. ಕೆಲವೊಂದಷ್ಟು ಜನರ ಬಾಯಿಗೆ ಹ್ಯೂಮನ್ ರೈಟ್ಸ್ ಅಂತ ಏನು ಮಾತಾಡ್ತಾರೆ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ ಏನು ಮಾತಾಡ್ತಾರೆ, ಆ ಅಧಿಕಾರಿ ದಾಳಿ ತಪ್ಪು ಅಂತ ಏನು ಮಾತಾಡ್ತಾರೆ, ಕೆಲವೊಂದಷ್ಟು ಚರ್ಚೆಗಳು ಕೂಡ ಆರಂಭ ಆಗಿದೆ.
ನಾನು ಅವರಿಗೆಲ್ಲ ನೇರವಾಗಿ ಹೇಳ್ತಾ ಇದ್ದೀನಿ, ಸತ್ಲಲ್ಲ 5 ವರ್ಷದ ಹೆಣ್ಮಗಳು, ಅವಳು ಮಾನವಳಲ್ವಾ? ಅವಳು ಮನುಷ್ಯಳಲ್ವಾ? ಅವಳಿಗೆ ಜೀವನ ಇಲ್ವಾ? ಅವಳು ಬದುಕಬೇಕಾಗಿಲ್ವಾ? ಅವಳಿಗಿಲ್ವಾ ಮಾನವ ಹಕ್ಕುಗಳು? 5 ವರ್ಷದ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಭಯಪಟ್ಟು ಆಕೆಯನ್ನ ಸಾಯಿಸಿದ್ದು ಅವನು ಸರಿ ಅಂತಂದ್ರೆ, I am really sorry, ಇವನು ಸತ್ತಿದ್ದು ಸರಿ. PSI Annapurna madam ಅವರಿಗೆ ನಾನು ನಮಸ್ಕಾರಗಳನ್ನ ಸಲ್ಲಿಸಲೇಬೇಕು. ಇದ್ರ ಜೊತೆಗೆ ಅಲ್ಲಿನ ಕಮಿಷನರ್ ಆದಂಥವ್ರು ಕೂಡ ಬಹಳ ಸೂಕ್ಷ್ಮವಾಗಿ ಈ ಕೇಸನ್ನು ಪರಿಗಣಿಸಿದ್ರು. ಆಕೆ ಅವರನ್ನು ಹಾಸ್ಪಿಟಲ್ಗೆ, ಯಾರು ಪೊಲೀಸ್ ಅಧಿಕಾರಿಗಳಿಗೆ ಏಟಾಗಿತ್ತು ಅವ್ರನ್ನ ಹಾಸ್ಪಿಟಲ್ಗೆ ವರ್ಗಾವಣೆ ಮಾಡಿದಂತಹ ಕೆಲಸಗಳನ್ನ ಮಾಡಿದ್ರು. ಅವರಿಗೆ ಟ್ರೀಟ್ಮೆಂಟನ್ನು ಕೊಟ್ಟಿದ್ದಾರೆ. ಅವರಿಗೆ ಔಟ್ ಆಫ್ ಡೇಂಜರ್ ಅನ್ನುವಂತಹ ಸುದ್ದಿ ಹೊರ ಬರ್ತಾ ಇದೆ. ಇಂತಹ ರಾಕ್ಷಸರು ಮಾನವ ಕುಲಕ್ಕೆ ಕಳಂಕ, ಮಾನವ ಸಮಾಜದಲ್ಲಿ ಬದುಕಲಿಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ. Don't take me wrong, ನಾನು ಹೇಳ್ತಾ ಇರುವಂಥದ್ದು ಕ್ಲಿಯರ್ ಆಗಿದೆ. ಆ ಹೆಣ್ಮಗುವಿಗೆ ಆದಂತಹ ನೋವಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಇಂಥ ಅತ್ಯಾಚಾರಿಗಳಿಗೆ ಪೊಲೀಸ್ ಇಲಾಖೆ ಮಾತ್ರ ಅಲ್ಲ, ಮಾನವ ಸಮಾಜ ಕೂಡ ಇಂಥ ಶಿಕ್ಷೆಯನ್ನೇ ಕೊಡಲಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಕೂಡ ಇಂಥ ಶಿಕ್ಷೆಯನ್ನೇ ಕೊಡಲಿ ಅಂತ ನಾವಿವತ್ತು ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ ಹೆಣ್ಣು ಮಗುವಿನ ನೋವಿಗೆ ನಮ್ಮೆಲ್ಲರ ಸಂತಾಪ ಕೂಡ ಇರಲಿ. ಆ ಹೆಣ್ಣು ಮಗುವಿನ ಕುಟುಂಬಕ್ಕೆ ಸರ್ಕಾರ ಈಗ 10 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದೆ. 10 ಲಕ್ಷದಿಂದ ಆ ಹೆಣ್ಣು ಮಗು ಅಂತೂ ವಾಪಸ್ ಬರೋದಿಲ್ಲ, ಆದರೆ ಆ ಹೆಣ್ಣು ಮಗುವಿನ ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಂಥ ಕೆಲಸ ಆಗಲಿ, ಧೈರ್ಯ ಬರಲಿ, ಆ ಭಗವಂತ ಕೊಡಲಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.